ಈ ಒಂದು ಮೂವತ್ತೈದು ಲಕ್ಷ ಇರುವ ವಿಶ್ವಕರ್ಮ ಜನಾಂಗ ಸಂಘಟನೆಯಿಂದ ಇನ್ನೂ ಬಹಳ ಎತ್ತರಕ್ಕೆ ಹೋಗ್ಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ ಜೊತೆಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಬೇಕು ಮತ್ತು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ ದಯಮಾಡಿ ನೇಮಕ ಮಾಡಬೇಕು ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡೋಷ್ಟು ಸ್ಥಿತಿ ಬರುತ್ತೆ ಯಾಕಂದರೆ ನಮ್ಮ ಹಿಂದೂ ಧರ್ಮನ ಎತ್ತಿಡಿತಾ ಇರೋದು ವಿಶ್ವಕರ್ಮ ಜನಾಂಗವು ಮತ್ತು ಕೇಂದ್ರ ಸರ್ಕಾರದಲ್ಲಿ ಮೀಸಲಾತಿ ಕೊಡಬೇಕು ವಿಶ್ವಕರ್ಮ ಜನಾಂಗಕ್ಕೆ ಚಾಮರಾಜಪೇಟೆಯಲ್ಲಿರುವ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳದ ಕೇಂದ್ರ ಕಚೇರಿಯಲ್ಲಿ ಅಧ್ಯಕ್ಷರಾದ ಎಲ್ ನಾಗರಾಜ್ ಆಚಾರ್ಯವರ ಅಧ್ಯಕ್ಷತೆಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಿದರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ರವರು ಸುಮಾರು ಹದಿನೈದು ಸಾವಿರ ಕೋಟಿಗಳನ್ನು ವಿಶ್ವಕರ್ಮ ಕುಶಲಕರ್ಮಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದನ್ನು ಪ್ರತಿಯೊಬ್ಬರೂ ಬಳಸಿ ಸ್ವಾವಲಂಬಿಗಳಾಗಬೇಕು ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶ್ವಕರ್ಮ ಸಮುದಾಯದ ನಿಗಮ ಮಂಡಳಿಗೆ ಎಂಬತ್ತೈದು ಕೋಟಿ ನೀಡಿದ್ದಾರೆ ಅದನ್ನು ಮನ್ನಾ ಮಾಡಬೇಕು ಜೊತೆಗೆ ವಿಶ್ವಕರ್ಮ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಇನ್ನೂ ಮಾಡಿಲ್ಲ ದಯಮಾಡಿ ನೇಮಕ ಮಾಡಿ ಇಲ್ಲದಿದ್ದರೆ ರಾಜ್ಯಾದ್ಯಂತ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದರು ಕರ್ಗ ರಾಜ್ಯ ವಿಶ್ವಕರ್ಮ ಮಹಾಮಂಡಳದ ವತಿಯಿಂದ ವಿಶ್ವಕರ್ಮ ಜಯಂತ್ಯೋತ್ಸವದ ರಾಜ್ಯದ ಎಲ್ಲ ಬಂಧುಗಳಿಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳದ ಎಲ್ಲ ಸರ್ವ ಸದಸ್ಯರು ಒಂದು ನಮಸ್ಕರಿಸಿ ಈ ಒಂದು ಮೂವತ್ತೈದು ಲಕ್ಷ ಇರುವ ವಿಶ್ವಕರ್ಮ ಜನಾಂಗ ಸಂಘಟನೆಯಿಂದ ಇನ್ನೂ ಬಹಳ ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ ಜೊತೆಗೆ ಈ ದೈವಶಿಲ್ಪಿ ವಿಶ್ವಕರ್ಮನ ಮನೆಯಲ್ಲಿ ಪ್ರತಿಯೊಬ್ಬ ಜನಾಂಗನೂ ಮನೆಯಲ್ಲಿ ಪೂಜೆ ಮಾಡಿದ್ರೆ ಅವರಿಗೆ ಭಾಳ ಅನುಕೂಲಗಳಾಗುತ್ತೆ ಯಾವುದೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ ಇಡೀ ರಾಜ್ಯದ ಜನ ವಿಶ್ವಕರ್ಮನ ಪೂಜೆ ಮಾಡಬೇಕು ವಿಶ್ವಕರ್ಮನಗೋಸ್ಕರ ಈ ನಾವೆಲ್ಲ ದೈವಶಿಲ್ಪಿ ವಿಶ್ವಕರ್ಮ ಪೂಜೆ ಮಾಡಿ ಭಾಳಷ್ಟು ಎತ್ತರಕ್ಕೆ ಬಂದಿದ್ದೀವಿ ತಾವು ಸಹ ವಿಶ್ವಕರ್ಮನ ಪೂಜೆ ಮಾಡಿ ಎತ್ತರಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ ಜೊತೆಗೆ ಈ ನಮ್ಮ ಪ್ರಧಾನ ಪ್ರಧಾನಮಂತ್ರಿ ಪ್ರಧಾನಮಂತ್ರಿಯವರು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ವಿಶ್ವಕರ್ಮನ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನರೇಂದ್ರ ಮೋದಿಜಿಯವರ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸುಮಾರು ಹದಿನೈದು ಸಾವಿರ ಕೋಟಿಗಳನ್ನು ವಿಶ್ವಕರ್ಮ ಕುಶಲಕರ್ಮಿಗಳಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ ಈ ದೇಶದ ಜನ ಅದನ್ನು ಬಳಸ್ಕೋಬೇಕು ಅದರಿಂದ ನಾವು ಮೇಲಕ್ಕೆ ಬರಬೇಕು ಅಂತೇಳಿ ಈ ಒಂದು ಸಮಯದಲ್ಲಿ ಹೇಳಕ್ಕೆ ಇಚ್ಛೆ ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಸಮುದಾಯಗಳ ನಿಗಮ ಮಾಡಿದ್ದಾರೆ ಆ ನಿಗಮದಲ್ಲಿ ಪ್ರತಿಯೊಬ್ಬರೂ ಲೋನ್ ಪಡ್ಕೋಬೇಕು ನಮಗೆ ಯಾಕೆ ನಮಗೆ ಯಾಕೆ ಅಂತ ನಾವೇನಾದರೂ ಹಿಂದೆಗೆ ಬಿದ್ದರೆ ಖಂಡಿತವಾಗಿ ನಾವು ಮುಂದಕ್ಕೆ ಬರೋಲ್ಲ ಆದ್ದರಿಂದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮುದಾಯಗಳ ನಿಗಮದ ಅನುಕೂಲಗಳನ್ನು ಪಡ್ಕೊಳ್ಳಿ ಜೊತೆಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಬೇಕು ಮತ್ತು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ ದಯಮಾಡಿ ನೇಮಕ ಮಾಡಬೇಕು ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡೋಷ್ಟು ಸ್ಥಿತಿ ಬರುತ್ತೆ ಬರಬಾರ್ದು ಯಾಕಂದರೆ ನಮ್ಮ ಹಿಂದೂ ಧರ್ಮನ ಎತ್ತಿಡಿತಾ ಇರೋದು ವಿಶ್ವಕರ್ಮ ಜನಾಂಗದವರು ಎಲ್ಲ ಜನಾಂಗಕ್ಕೂ ಬೇಕಾದಂಥ ವಿಶ್ವಕರ್ಮರು ನಾವು ನಮ್ಮನ್ನು ನಿಜವಾಗಿ ಈ ರಾಜ್ಯ ಸರ್ಕಾರ ರಾಜಕೀಯದಲ್ಲಿ ಬೆಳೆಸಬೇಕು ರಾಜಕೀಯದಲ್ಲಿ ನಮ್ಮನ್ನು ಉಳಿಸ್ಕೋಬೇಕು ಯಾಕಂದರೆ ನಮ್ಮಲ್ಲಿ ಯಾರು ದೊಡ್ಡಂಥ ರಾಜಕೀಯ ಸ್ಥಾನಮಾನಗಳಿಲ್ಲ ಇದ್ದಿದ್ದಂಥ ಇಬ್ಬರಿದ್ದರೂ ಅವರಿಬ್ಬರು ಯಾರೂ ಕೆಲಸ ಮಾಡಲಿಲ್ಲ ವಿಶ್ವಕರ್ಮ ಜನಾಂಗನ ಯಾರು ಗುರುತಲಿಲ್ಲ ಆದ್ದರಿಂದ ಈ ರಾಜ್ಯದ ಜನ ಈ ರಾಜ್ಯದ ಜನಾಂಗ ಒಗ್ಗಟ್ಟಾಗಬೇಕು ಒಗ್ಗಟ್ಟಾಗಿ ನಾವೆಲ್ಲನೂ ವಿಶ್ವಕರ್ಮ ಜನ ಪೂಜೆಯನ್ನು ಮಾಡಬೇಕು ಜೊತೆಗೆ ವಿಶ್ವಕರ್ಮನ ಜನಾಂಗನ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಹೇಳ್ತಾ ವಿಶ್ವಕರ್ಮ ಜಯಂತ್ಯೋತ್ಸವ ಇವತ್ತು ನಾವೇನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಮಾಡಿದೆ ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮರು ಪೂಜೆಯನ್ನು ಮಾಡಿ ವಿಶ್ವಕರ್ಮ ಜನಾಂಗ ಒಗ್ಗಟ್ಟಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ರಾಜ್ಯದ ರಾಜಕೀಯದಲ್ಲಿ ಮುನ್ನಡಿಬೇಕು ಅಂತ ಹೇಳ್ತಾ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಜೈ ವಿಶ್ವಕರ್ಮ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವಿಶ್ವಕರ್ಮರನ್ನ ಕಡೆಗಣಿಸಿದ್ದಾರೆ ಯಾಕಂದರೆ ವಿಶ್ವಕರ್ಮ ಜಯಂತ್ಯೋತ್ಸವ ಅವತ್ತು ಮಾಡಿದ್ರು ಒಂಬತ್ತು ವರ್ಷಗಳಾಯಿತು ಇದುವರೆಗೂ ವಿಶ್ವಕರ್ಮನ್ನು ಯಾವುದೇ ರಾಜಕೀಯ ಸ್ಥಾನಮಾನಗಳನ್ನ ಕೊಡಲಿಲ್ಲ ಅವರು ಆದ್ದರಿಂದ ನಮಗೂ ಭಾಳಷ್ಟು ನೋವಾಗಿದೆ ಜೊತೆಗೆ ವಿಶ್ವಕರ್ಮರಿಗೆ ಏನು ಎಲ್ಲ ಜನಾಂಗಕ್ಕೂ ಎಲ್ಲ ಜನಾಂಗಕ್ಕೂ ನಿಗಮ ಮಾಡಿದ್ದಾರೆ ಆದರೆ ನಮ್ಮ ವಿಶ್ವಕರ್ಮ ಜನಾಂಗದ ನಿಗಮದಲ್ಲಿರುವಂಥದ್ದು ಎಂಬತ್ತೈದು ಕೋಟಿನ ಅವರು ಮನ್ನಾ ಮಾಡಲಿಲ್ಲ ಹಿಂದುಳಿದ ವರ್ಗಕ್ಕೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದ ತಕ್ಷಣವೇ ನಾನ್ನೂರ ಇಪ್ಪತ್ತು ಕೋಟಿಗಳನ್ನ ಹಿಂದುಳಿದ ವರ್ಗ ದುಡ್ಡು ಮನ್ನಾ ಮಾಡಿದ್ರು ನಮ್ಮ ಜನಾಂಗದ್ದು ಮನ್ನಾ ಮಾಡಲಿಲ್ಲ ಆದ್ದರಿಂದ ನಾವೇನು ಸರ್ಕಾರಕ್ಕೆ ಕೇಳ್ಕೊಳ್ತೀವಿ ಅಂದರೆ ವಿಶ್ವಕರ್ಮ ಜನಾಂಗನ ಗುರುತಿಸಿ ನೋಡಿ ಮುಂಬರುವಂಥ ನಗರಸಭಾ ಸದಸ್ಯತ್ವ ಬ ಸದಸ್ಯತ್ವಗಳನ್ನ ನೀವು ನಾಮನಿರ್ದೇಶಕರನ್ನಾದರೂ ಮಾಡಿ ಇಲ್ಲಾಂದರೆ ನಮಗೊಂದು ಐವತ್ತು ಟಿಕೆಟ್ ಆದರೂ ಕೊಡಿ ನಾವು ಐವತ್ತು ಜನಕ್ಕೆ ನೀವು ಟಿಕೆಟ್ ಕೊಟ್ಟರೆ ಸೋಲ್ತೀವೋ ಗೆಲ್ತೀವೋ ಒಂದ್ಸಲಿ ಸೋಲಿ ಮತ್ತಿನ್ನೊಂದು ಸಲ ಗೆದ್ದೇ ಗೆಲ್ತೀವಿ ಯಾಕಂದರೆ ನಮ್ಮಲ್ಲೂ ಆರ್ಥಿಕವಾಗಿ ಚೆನ್ನಾಗಿದ್ದೇವೆ ನಾವು ನಾವೇನು ಆರ್ಥಿಕವಾಗಿ ಯಾಕಂದರೆ ಸ್ವಾಭಿಮಾನ ಜಾಸ್ತಿ ನಮಗೆ ಯಾರ ಮನೆ ಬಾಗ್ಲಲ್ಲೂ ಹೋಗಿ ನಾವು ಕಾಲು ಹಿಡಿಯಲ್ಲ ಯಾರ ಮನೆ ಬಾಗ್ಲತ್ರ ನಾವೇನು ಕೇಳಲ್ಲ ಆದ್ದರಿಂದ ನಾವು ಸ್ವಾರ್ಥಿಗಳು ಅಂತೇಳಿ ಅವರು ಹೇಳ್ತಾರೆ ಯಾಕಂದರೆ ವಿಶ್ವಕರ್ಮರು ಯಾರನ್ನೂ ಕೇಳಲ್ಲ ಯಾರ ಹತ್ರನೂ ಅವ್ರು ಕೇಳಿ ಅವರು ಇದು ಮಾಡಲ್ಲ ಆದ್ದರಿಂದ ವಿಶ್ವಕರ್ಮರು ಸ್ವಾರ್ಥಿಗಳು ಅವರು ಸ್ವಾರ್ಥಿಗಳಾಗಿರೋದ್ರಿಂದ ಅವರು ಅವ್ರವ್ರ ಕೆಲಸ ಮಾಡಿಕೊಂಡು ಅವ್ರು ಬದುಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ವಿಶ್ವಕರ್ಮ ಚಿನ್ನ ಬೆಳ್ಳಿ ಕೆಲಸ ಮಾಡೋರಿಗೆ ಭಾಳಷ್ಟು ತೊಂದರೆ ಆಗಿದೆ ಯಾಕಂದರೆ ಪೊಲೀಸರು ಇವಾಗಲೂ ರೈಡ್ ಮಾಡ್ತಾರೆ ಇವಾಗಲೂ ಅವ್ರು ನಡ್ಕೊಂಡು ಹೋಗ್ತಾರೆ ಇವಾಗಲೂ ತೊಂದರೆ ಕೊಡ್ತಾ ಇದ್ದಾರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ತಪ್ಪಿಸ್ಬೇಕು ಅದನ್ನು ನಮ್ಮ ಸರ್ಕಾರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಮೀಸಲಾತಿ ಕೊಡಬೇಕು ವಿಶ್ವಕರ್ಮ ಜನಾಂಗಕ್ಕೆ ಏನು ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ನೀವೇನು ಮೀಸಲಾತಿಗಳು ಕೊಟ್ಟಿದ್ದೀರಿ ಅದೇ ರೀತಿ ನಮ್ಮ ಜನಾಂಗಕ್ಕೂ ಮೀಸಲಾತಿ ಕೊಡಬೇಕು ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ತುಂಬ ಜನಕ್ಕೆ ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಎದ್ರೆ ಅವರು ಕೂಲಿ ಕೆಲಸ ಮಾಡುವಂಥದ್ದು ನಮ್ಮ ಜನಾಂಗಂದು ಚಿನ್ನ ಬೆಳ್ಳಿ ಕೆಲಸ ಮಾಡೋರು ಅವ್ರ ಪಾಡ್ಗೆ ಅವ್ರು ಚಿನ್ನ ಬೆಳ್ಳಿ ಕೆಲಸ ಮಾಡ್ತಾ ಇರ್ತಾರೆ ಕಾರ್ಪೆಂಟ್ರ್ ಕೆಲಸ ಮಾಡೋರು ಅವ್ರ ಪಾಡ್ಗೆ ಅವ್ರು ಕಾರ್ಪೆಂಟ್ರ್ ಕೆಲಸ ಮಾಡ್ತಾ ಇರ್ತಾರೆ ನಮ್ಮಂಥ ಲೀಡ್ರ್ಗಳು ಏನಾದರೂ ಪ್ರಚಾರ ಮಾಡಿ ಅವ್ರನ್ನ ಕರೆಸಿ ಇಂಥಿಂಥ ಜಾಗದಲ್ಲಿ ನೀವು ಹೋಗಿ ಬ್ಯಾಂಕ್ ಹೋಗಿ ಸಂಪರ್ಕ ಮಾಡಿ ಅಂತ ನಾವು ಹೇಳಬೇಕು ಸಂಪರ್ಕ ಮಾಡೋದೇ ಇಲ್ಲ ಬ್ಯಾಂಕಲ್ಲೂ ನಮ್ಮೂರು ಕೇಳಿದ್ರೆ ಕೊಡ್ತಾರೆ ಇಲ್ಲಾಂದರೆ ಕೊಡಲ್ಲ ವಿಶ್ವಕರ್ಮ ಸಮುದಾಯದ ನಿಮಗೆ ನಿಗಮದಲ್ಲಿ ಕೇವಲ ಹತ್ತು ಕೋಟಿ ಕೊಟ್ಬಿಟ್ರೆ ನಾವೇನು ತಗೋಳೋಕ್ಕಾಗುತ್ತೆ ಕೇವಲ ಹತ್ತು ಕೋಟಿ ಕೊಡ್ತಾರೆ ಇಪ್ಪತ್ತೈದು ಕೋಟಿ ಕೊಡ್ತಾರೆ ಹದಿನೈದು ಕೋಟಿ ತೆಗೆದು ಇನ್ನೊಂದಕ್ಕೆ ಹಾಕ್ತಾರೆ ಆದ್ದರಿಂದ ನಮ್ಮ ಜನಾಂಗ ಉದ್ಧಾರ ಆಗಬೇಕಂದ್ರೆ ಕೇವಲ ಇನ್ನೂರು ಕೋಟಿ ಆದರೂ ಅವರು ಒಂದು ಇನ್ನೂರು ಕೋಟಿ ಕೊಟ್ಟರೆ ನಿಜವಾಗಿ ನಾವು ಉದ್ಧಾರ ಆಗ್ತೀವಿ ನೀವು ಉದ್ಧಾರ ಆಗಿ ಆಗಿ ಅಂದರೆ ನಮ್ಗೆ ಏನೂ ಸಹಾಯ ಇಲ್ದರೆ ನಾವು ಹೆಂಗೆ ಉದ್ಧಾರ ಆಗ್ಲಿಕ್ಕಾಗುತ್ತೆ ರಾಜಕೀಯ ಸ್ಥಾನಮಾನಕ್ಕೆ ಸಿಗಲಿ ನಮಗೂ ನಾವು ಏನಾದರೂ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ ನಮಗೆ ಸಬ್ಸಿಡಿ ರೀತಿಯಲ್ಲಿ ಅಂದರೆ ನಮಗೆ ಅಂತ ಮೀಸಲಾತಿ ಮಾಡಬೇಕು ರಾಜಕೀಯದ ಮೀಸಲಾತಿ ವಿಶ್ವಕರ್ಮರು ಮಾಡಿದ್ರೆ ಏನು ಇವಾಗ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರಿಗೆ ನೀನು ಇವಾಗ ಐವತ್ತೈದು ಜನಕ್ಕೆ ಮೀಸಲಾತಿ ಕೊಟ್ಟಿದ್ದೀರಿ ಎಮ್ ಎಲ್ ಎಂ ಪಿ ಆಗಲಿಕ್ಕೆ ಮೀಸಲಾತಿ ಕೊಟ್ಟಿದ್ದೀರಿ ಅದೇ ರೀತಿ ವಿಶ್ವಕರ್ಮ ಜನಾಂಗಕ್ಕೂ ನೀವು ಮೀಸಲಾತಿ ಕೊಡಬೇಕು ಒತ್ತಾಯಿಸ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೂ ಒತ್ತಾಯಿಸ್ತಾ ಇದ್ದೀವಿ ದಯಮಾಡಿ ನಮ್ಗೆ ಅದೊಂದು ಮಾಡಿಕೊಟ್ರೆ ನಾ ನಿಜವಾಗಿ ನಾವು ನಮ್ಮ ಇದೊಂದು ನೆಲೆ ಕಾಣ್ತೀವಿ ಸರ್ ನಮಗೇನಿಲ್ಲ ನಮ್ಗೆ ಕೊಡಬೇಕಂತ ಕೌಶಲ್ಯ ನಾವು ಕೌಶಲ್ಯ ಕೈಲಿ ಇದೆ ನಮಗೆ ನಮಗೇನಿಲ್ಲ ನಮ್ಗೆ ಲೋನ್ ಕೊಟ್ಟರೆ ಸರ್ಕಾರದಿಂದ ಒಂದು ಶೆಡ್ಗಳು ಕಟ್ಕೊಟ್ರೆ ಇಂಡಸ್ಟ್ರಿಯಲ್ ಶೆಡ್ಗಳು ಕಟ್ಕೊಟ್ರೆ ನಿಜವಾಗಿ ನಾವು ಅದನ್ನು ಅಭಿವೃದ್ಧಿ ಮಾಡ್ಕೊತೀವಿ ಸರ್ ಯಾಕಂದರೆ ನಮಗೆ ಶೆಡ್ಗಳಿಲ್ಲ ನಾವು ಇವಾಗಲೂ ಮರ ಕೆಲಸಗಳು ಕಾಲು ಕುಲಬೆ ಕೆಲಸಗಳು ನಾವು ಮರದ ಕೆಳಗಡೆ ಮಾಡ್ತಾ ಇದ್ದೀವಿ ಕೆಳಗಡೆ ಜೀವನ ಇದ್ದೀವಿ ಮರದ ಕೆಳಗಡೆ ಮಾಡೋದರಿಂದ ನಮ್ಗೆ ಶೆಡ್ಗಳಿಲ್ಲ ದಯಮಾಡಿ ಶೆಡ್ಗಳು ಕಟ್ಕೊಡೋಂಥ ವ್ಯವಸ್ಥೆ ಆಗಬೇಕು ಸರ್ ಶೆಡ್ಗಳಿಲ್ಲ ಹೇಳಿದ್ರೆ ನಮ್ಮವ್ರೇನು ಅಭಿವೃದ್ಧಿ ಆಗ್ತಾರೆ ಏನೋ ಅದಕ್ಕೆ ತಕ್ಕನಾಗಿ ಏನೋ ಬ್ಯಾಂಕ್ನಿಂದ ಸಹ ಸಹಾಯ ಮಾಡಬೇಕು ಏನು ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ ಕುಶಲಕರ್ಮಿಗಳಿಗೆ ಅದನ್ನು ಪಡ್ಕೊಂಡಂಥ ಕೆಲಸ ಮಾಡ್ಕೋಬೇಕು ಅವರು ಪ್ರತಿಯೊಂದು ಬ್ಯಾಂಕ್ನಲ್ಲಿ ಹೋಗಿ ವಿಚಾರಣೆ ಮಾಡಬೇಕು ವಿಚಾರಣೆ ಮಾಡಿ ಸಂಘ ಸಂಸ್ಥೆ ಅಧ್ಯಕ್ಷರುಗಳು ಅವ್ರ ಗಮನಕ್ಕೆ ತಂದರೆ ತಾನೇ ನಾವು ಕೇಳಲಿಕ್ಕೆ ಆಗೋದು ನಮ್ಮಲ್ಲಿ ಹೋಗಿ ಕೇಳಲಿಕ್ಕೆ ಆಗಲಿಲ್ಲ ಅಂದಮೇಲೆ ನಾವೇನು ಮಾಡಲಿಕ್ಕಾಗುತ್ತೆ ಆದ್ದರಿಂದ ದಯಮಾಡಿ ಎಲ್ಲ ಬ್ಯಾಂಕ್ಗಳಿಗೋಗಿ ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರಲ್ಲ ಅದು ಏನಾಯಿತು ಯಾರು ಕೊಡ್ತೀರಿ ಯಾವ ರೀತಿ ಕೊಡ್ತೀರಿ ಅಂತ ಕೇಳಿದ್ರೆ ಅದು ನಿಮಗೆ ಗಮನಕ್ಕೆ ಅವ್ರ ಗಮನಕ್ಕೆ ಬರುತ್ತೆ ಅವರು ಕೂಡ ಹೇಳಿಕೆ ಆಗಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಈ ಒಂದು ವಿಶ್ವಕರ್ಮ ಜಯಂತ್ಯೋತ್ಸವ ಈ ನಾಡಿನ ಜನತೆಗೆ ಮತ್ತು ಈ ರಾಜ್ಯದ ಜನಾಂಗಕ್ಕೆ ಮತ್ತು ಈ ದೇಶದ ಎಲ್ಲ ವಿಶ್ವಕರ್ಮ ಕುಲಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ ಎಲ್ಲರೂ ಪ್ರತಿಯೊಬ್ಬರು ಈ ದೇಶದಲ್ಲಿ ಪ್ರತಿಯೊಂದು ಜಾತಿ ಮತ ಇಲ್ಲ ವಿಶ್ವಕರ್ಮಕ್ಕೆ ಜಾತಿ ಮತ ಇಲ್ಲ ಆದ್ದರಿಂದ ಪ್ರತಿಯೊಬ್ಬರೂ ಮನೆ ಮನೆಯಲ್ಲೂ ವಿಶ್ವಕರ್ಮನ ಜ್ಯೋತಿ ಬೆಳಗಿಸಿ ಮನೆ ಮನೆಯಲ್ಲೂ ವಿಶ್ವಕರ್ಮನ ಪೂಜೆ ಮಾಡಿ ಎಲ್ರಿಗೂ ಶುಭಾಶಯ ಆಗಲಿ ಎಲ್ರಿಗೂ ನಾನು ಶುಭಾಶಯ ಇದ್ದೀನಿ ಶುಭವಾಗಲಿ ಜಯಶಂಕರ್ ರಾಜ್ಯದ ಉಪಾಧ್ಯಕ್ಷರು ಇವರು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಸಂಘಟನಾ ಕಾರ್ಯದರ್ಶಿಯವರು ಇವರು ನಮ್ಮ ಬಡಿಗೆ ಸಂತೋಷ್ ಬಡಗಿಯರು ಪ್ರಧಾನ ಕಾರ್ಯದರ್ಶಿಗಳು ಇನ್ನೂ ಅನೇಕರು ಬಂದಿದ್ದಾರೆ ಎಲ್ಲರನ್ನು ಪರಿಚಯ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಆದ್ದರಿಂದ ಸಮಯದ ಕರ್ನಾಟಕ ಮಧ್ಯಕ್ಕೆ ಬರಲ್ಲ ವಿಶ್ವಕರ್ಮ ಮಹಾಮಂಡಲಯ ನಾನು ಜಿ ಶಂಕರ್ ಅಂತೇಳಿ ರಾಜ್ಯ ಉಪಾಧ್ಯಕ್ಷರು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ವಿಶ್ವಕರ್ಮ ಜನಾಂಗ ಇದ್ದಾರೆ ಅವರಿಗೆಲ್ಲ ಶುಭ ಕೋರತ ಇವತ್ತು ವಿಶ್ವಕರ್ಮ ದಿನಾಚರಣೆ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಆಫೀಸ್ನಲ್ಲಿ ಎಲ್ಲ ವಿಶ್ವಕರ್ಮರಿಗೆ ಇವತ್ತಿನ ದಿವಸ ಎಲ್ಲರೂ ಮೂವತ್ತೈದು ಲಕ್ಷ ಜನನೂ ಇದನ್ನು ಆಚರಣೆ ಮಾಡಬೇಕು ಪ್ರತಿ ವರ್ಷವೂ ಆಚರಣೆ ಮಾಡಿಕೊಂಡೇ ಬಂದಿದ್ದೀವಿ ಏನು ನಾವು ಈ ಕರ್ನಾಟಕ ರಾಜ್ಯದ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಅನುಕೂಲತೆ ಬೇಕು ನಮ್ಮ ಸರ್ಕಾರದಿಂದ ಸರ್ಕಾರದವರು ನಮ್ಗೆ ಅನುಕೂಲತೆ ಕೊಟ್ಟೇ ಇಲ್ಲ ನಿಗಮ ಮಂಡಳಿಯಲ್ಲಿ ಏನು ಮಾಡ್ತಾಯಿದ್ದಾರೆ ಹತ್ತು ಲಕ್ಷ ಹತ್ತು ಕೋಟಿ ಕೊಡ್ತಾ ಇದ್ದಾರೆ ಏನೂ ಸಾಲ್ತಾ ಇಲ್ಲ ಈಗ ನಮ್ಮದು ಮೂವತ್ತೈದು ಲಕ್ಷದಲ್ಲಿ ಕೃಷಿ ಅವರು ಒಂದು ಹನ್ನೆರಡು ಸಾವಿರ ಜನ ಬೆಂಗಳೂರು ಕರ್ನಾಟಕದಲ್ಲಿ ಮಕ್ಕಳು ಕಾರ್ಪೆಂಟ್ರು ಚಿನ್ನದ ಕೆಲಸ ಮಾಡೋರು ಬಡಗೆ ಕೆಲಸ ಮಾಡೋರು ಇವ್ರಿಗೇನು ಅನುಕೂಲತೆ ಕೊಡ್ತಾಯಿಲ್ಲ ಅಲ್ಲಿ ಐವತ್ತು ಸಾವಿರ ರೂಪಾಯಿ ಲೋನನ್ನು ಇಟ್ಟಿದ್ದರು ಯಾವಾಗ ಹೋದ ವರ್ಷದಲ್ಲಿ ಈಗ ನಿಗಮ ಮಂಡಳಿ ಅಧ್ಯಕ್ಷನ ಮಾಡೇ ಇಲ್ಲ ಇವರು ಕಾಲ ತಳ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರದವರು ಏನು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಬೇರೆದಕ್ಕೆಲ್ಲ ನಿಗಮ ಮಂಡಳಿ ಅಧ್ಯಕ್ಷನ ಮಾಡಿದ್ದಾರೆ ವಿಶ್ವಕರ್ಮ ನಿಗಮ ಮಂಡಳಿಗೆ ಮಾಡಿಲ್ಲ ದಯವಿಟ್ಟು ನಮಗೆ ಅನುಕೂಲತೆ ತುಂಬ ಕಷ್ಟದಲ್ಲಿದ್ದಾರೆ ನಮ್ಮ ಜನಾಂಗ ಅವ್ರಿಗೆ ಲೋನ್ ಫೆಸಿಲಿಟಿ ಬೇಕು ಅಂದರೆ ತಾವು ನಿಗಮ ಮಂಡಳಿಗೆ ನೂರಾರು ಕೋಟಿ ರೂಪಾಯಿ ಕೊಟ್ಟರೆ ಅವ್ರಿಗೆ ಒಂದು ಲಕ್ಷ ಎರಡು ಲಕ್ಷವನ್ನು ಲೋನ್ ಸೌಲಭ್ಯನ ಮಾಡಿದ್ರೆ ಅವರು ಒಂದು ಕಷ್ಟಕ್ಕೆ ಸೌಲಭ್ಯ ಅವರು ಅವರೊಂದು ಕೆಲಸಗಳನ್ನು ಮಾಡಿಕೊಂಡು ಅವ್ರ ಜೀವನ ನಡೆಸ್ತಾರೆ ಈಗ ತುಂಬ ಕಷ್ಟದಲ್ಲಿದ್ದಾರೆ ಎರಡು ವರ್ಷದಿಂದ ಏನು ಸರ್ಕಾರ ಬಂತು ಆವತ್ತಿಂದ ಯಾವ ಚಟುವಟಿಕೆಯೂ ವಿಶ್ವಕರ್ಮ ಜನಾಂಗಕ್ಕೆ ಮಾಡಿಲ್ಲ ಅದಕ್ಕೆ ದಯವಿಟ್ಟು ಸರ್ಕಾರವನ್ನು ಕೇಳೋದೇನು ಅಂದರೆ ನಿಗಮ ಮಂಡಳಿಗೆ ದಯವಿಟ್ಟು ನೂರಾರು ಕೋಟಿ ಕೊಟ್ಟು ನಮ್ಮ ಜನಾಂಗಕ್ಕೆ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಅದರಿಂದ ಅನುಕೂಲತೆ ಬೇಕು ಆಮೇಲೆ ರಾಜ್ಯ ಸರ್ಕಾರವನ್ನು ವಿಶ್ವಕರ್ಮ ಪೂಜಾ ಮಹೋತ್ಸವವನ್ನು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನೀವು ಟೌನ್ ಹಾಲ್ನಲ್ಲಿ ಇಟ್ಕೊಂಡಿದ್ದಾರೆ ಸಾಯಂಕಾಲ ಐದುವರೆಗೆ ದಯವಿಟ್ಟು ಮುಖ್ಯಮಂತ್ರಿಯವರು ಆಗಮಿಸ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಅನೇಕ ಎಮ್ ಎಲ್ ಎಗಳನ್ನು ಬರ್ತಾ ಇದ್ದಾರೆ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ನಮ್ಮ ಸುಖಗಳನ್ನು ನಾವು ಮುಂದುವಾಗಿ ತಮಗೆ ತಿಳಿಸ್ತಾ ಇದ್ದೀವಿ ಅನುಕೂಲತೆ ಬೇಕು ನೂರಾರು ಕೋಟಿ ನಮ್ಮ ನಿಗಮಕ್ಕೆ ಕೊಟ್ಟು ನಮ್ಮ ಜನಾಂಗಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳವಾಗಿ ಮನವಿ ಮಾಡಿಕೊಂಡು ಎಲ್ಲ ನಮ್ಮ ಜನಾಂಗ ವಿಶ್ವಕರ್ಮ ಜನಾಂಗಕ್ಕೆ ಎಲ್ಲ ಈ ಕಾರ್ಯಕ್ರಮ ಪೂಜೆಯನ್ನು ಎಲ್ಲರೂ ಎಲ್ಲ ಜಿಲ್ಲೆ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಬೇಕು ನಮ್ಮ ಜನಾಂಗಕ್ಕೆ ಈ ವಿಶ್ವಕರ್ಮ ಜಯಂತಿ ಏನು ನರೇಂದ್ರ ಮೋದಿಯವರು ನಾಳೆ ಹುಟ್ಟಿದ ಹಬ್ಬ ನಮ್ಮ ಅದೃಷ್ಟ ಏನು ಅಂದರೆ ಮೋದಿನವರು ಏನು ನಮ್ಮ ಕುಶಕರ್ಮರಿಗೆ ಹದಿನೈದು ಸಾವಿರ ಕೋಟಿ ಮಾಡಿದ್ದಾರೆ ಅದು ಇನ್ನೂ ರಿಲೀಸ್ ಆಗಿಲ್ಲ ಎಲೆಕ್ಷನ್ ಮುಂಚೆ ಮಾಡಿದ್ದರು ಆ ಎಲೆಕ್ಷನ್ ಆದ ಮೇಲೆ ಏನು ಚಟುವಟಿಕೆ ಅವರೂ ಸರಿಗೆ ಮಾಡ್ತಿಲ್ಲ ಈಗೇನು ಮೊನ್ನೆ ಎಲ್ಲ ಅನೌನ್ಸ್ಮೆಂಟ್ ಮಾಡಿದ್ರು ನಾವು ಈಗ ಮುಂದಿನದು ನೀವು ಅಪ್ಲಿಕೇಶನ್ಸೆಲ್ಲ ಹಾಕಿ ಈ ತಿಂಗಳಲ್ಲಿ ಎರಡು ತಿಂಗಳಲ್ಲಿ ನಾವು ಅದನ್ನು ಮಾಡಿಕೊಡ್ತೀವಿ ಹೇಳಿದ್ದಾರೆ ದಯವಿಟ್ಟು ಮುಂದಿನ ಸೆಂಟ್ರಲ್ ಗೌರ್ಮೆಂಟ್ನವರು ಆಗ್ಬೋದು ನಮಗೆ ಅನುಕೂಲವತೆ ಮಾಡಿಕೊಡ್ಬೇಕು ಅಂತೇಳಿ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ